ಚಿಕ್ಕಮಗಳೂರು ಜಿಲ್ಲೆ ಖಾಸಗಿ ವಸತಿ ಶಾಲೆಯಲ್ಲಿ ಕಾಡಾನೆ ಹಿಂಡು ಬೀಡುಬಿಟ್ಟ ಹಿನ್ನೆಲೆ ಜಿಲ್ಲಾಡಳಿತದಿಂದ ಇಂದು ಸಂಜೆಯಿಂದ ನಾಳೆ ಬೆಳಗ್ಗೆ 10 ಗಂಟೆವರೆಗೆ ನಿಷೇಧಾಜ್ಞೆ ಜಾರಿ. ಚಿಕ್ಕಮಗಳೂರು ನಗರದ ಅಕ್ಕಪಕ್ಕದ 9 ಗ್ರಾಮಗಳಿಗೆ 144 ಸೆಕ್ಷನ್ ಜಾರಿ. ಬೆಳಗ್ಗಿನಿಂದ ಒಂದೇ ಸ್ಥಳದಲ್ಲಿರುವ 22ಕ್ಕೂ ಹೆಚ್ಚು ಕಾಡಾನೆಗಳು ಬೇರೆ ಕಡೆ ಹೋಗೋ ಸಾಧ್ಯತೆ ಹಿನ್ನೆಲೆ ಕಾದು ಕುಳಿತಿದ್ದ ಅಧಿಕಾರಿಗಳು. ಆನೆಗಳು ಕದಲದ ಹಿನ್ನೆಲೆ ನಿಷೇಧಾಜ್ಞೆ ಜಾರಿ. ಕುಮ್ಕಿ ಆನೆಗಳ ಮೂಲಕ ಕಾರ್ಯಾಚರಣೆಗೆ ನಿರ್ಧಾರ. ಮೊಕ್ತಿಹಳ್ಳಿ, ಆದಿಶಕ್ತಿನಗರ, ಮತ್ತಾವರ, ರಾಂಪುರ, ತೇಗೂರು, ಕಂಬದಹಳ್ಳಿ, ದಮ್ಮಿಗೆರೆ, ಗವನಹಳ್ಳಿ, ನಲ್ಲೂರು ಗ್ರಾಮದಲ್ಲಿ ನಿಷೇಧಾಜ್ಞೆ. ಚಿಕ್ಕಮಗಳೂರು ನಗರಕ್ಕೆ ಹೊಂದಿಕೊಂಡಿರುವ ಗ್ರಾಮಗಳು. ಚಿಕ್ಕಮಗಳೂರು ಎಸಿ ದಲ್ಜಿತ್ ಕುಮಾರ್ ಆದೇಶವನ್ನು ನೀಡಿದರೆ ದುಬಾರೆಯಿಂದ 4 ಸಾಕಾನೆ, ನಾಗರಹೊಳೆಯಿಂದ 4 ಕುಮ್ಕಿ ಆನೆಗಳು ಕಾರ್ಯಾಚರಣೆಗೆ ಬಳಕೆ. ಚಿಕ್ಕಮಗಳೂರು ನಗರದ ಹೊರವಲಯದ ಅಂಬರ ವ್ಯಾಲಿ ವಸತಿ ಶಾಲೆಯಲ್ಲಿರುವ ಕಾಡಾನೆಗಳು. ಖಾಸಗಿ ಶಾಲೆಯ ನಿರ್ಜನ ಪ್ರದೇಶದಲ್ಲಿ ಬೀಡುಬಿಟ್ಟ ಕಾಡಾನೆಗಳ ಹಿಂಡು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.